ತಾಯಲೂರು URUS ಕಾರ್ಯಕ್ರಮಕ್ಕೆ ಅದ್ದೂರಿ ಅಭಿಮಾನಿಗಳ ಜೊತೆ ತಾವು ಬಂದಿದ್ದೀರಿ ಸರ್, ಹೇಗೆ ಅನ್ಸುತ್ತೆ?
ಈಗ ತಾಯ್ಲೂರಿನಲ್ಲಿ ಏನ್ ಕನ್ಸು ಅಂತಂದ್ರೆ, ಇದು ನನ್ನ ತವರೂರು ಅಂತ ನಾನು ಎಷ್ಟೋ ಸಾರಿ ಭಾಷಣದಲ್ಲಿ ಹೇಳಿದ್ದೀನಿ. ಉರ್ಸು ಕವಾಲಿಯಲ್ಲಿ ಮಾತಾಡ್ಬೇಕಾದ್ರೆ ಹೇಳಿದ್ದೀನಿ. ಯಾಕೆ ನನಗೆ ಈ ಮುಳಬಾಗಿಲು ಬಂದ್ಮೇಲೆ ಜೀವ ಕೊಟ್ಟಿದ್ದ ಊರು ಇದು. ಕೌಂಟಿಂಗ್ ಅಲ್ಲಿ ತಲೆ ಬಗ್ಸ್ಕೊಂಡಿದ್ವಿ ನಾವು ಎಲ್ಲಾನು. ಕೊನೆಯಲ್ಲಿ ತಾಯಲೂರು ಬಂತು, ಮೇಲಕ್ಕೆ ಹೋಯ್ತು ಎಲ್ಲ. ಆವಾಗ ಎಲ್ಲ ಟಿವಿಗಳಲ್ಲಿ ಎಲ್ಲ ಬರ್ತದೆ, ಟಿವಿ ನೋಡೋಕೆ ಆಗಿಲ್ಲಲ್ಲ ಅವಾಗ. ಸೊ ಮರೆಯೋಕ್ಕಾಗಲ್ಲ ಅದನ್ನ. ಇಡೀ ಕರ್ನಾಟಕದಲ್ಲೇ ಪ್ರಚಾರ ಆಗ್ತಾ ಇದೆ, ತಾಯಲೂರಿಂದ ಲೀಡ್ ಬರ್ತಾ ಇದೆ, ತಾಯಲೂರಿಂದ ಲೀಡ್ ಬರ್ತಾ ಇದೆ ಅಂತ. ನಿಮ್ಮನ್ನು ಮರೆಯೋಕ್ಕಾಗಲ್ಲ ನಾನು. ಇವತ್ತು ನೋಡಿ ಬಹಳ ಸಂತೋಷ. ಮುಸ್ಲಿಂ ಬಾಂಧವರು, ಹಿಂದೂಗಳು, ಬಾಯಿ ಬಾಯಿ ಎಲ್ಲ ಚೆನ್ನಾಗಿದ್ದೀರಾ. ಆಮೇಲೆ ಇಲ್ಲಿ ವಿದ್ಯುತ್ ಅಲಂಕಾರ ಆಗಲಿ ಏನೇ ಒಂದು ಇದೆ, ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ದೀರಾ. ದರ್ಗಾದಲ್ಲಿ ನಾನು ಇವತ್ತು ಪೂಜೆ ಮಾಡಿಕೊಂಡು ಅಲ್ಲ ನೆನ್ಸ್ಕೊಂತಾ ಇದ್ದೀನಿ. ನನಗೆ ಅಲ್ಲ ಅಂದರೆ ಎಲ್ಲರೂ ಚೆನ್ನಾಗಿರ್ಬೇಕು, ಎಲ್ಲದಕ್ಕೂ ಎಲ್ರಿಗೂ ಒಳ್ಳೇದಾಗಬೇಕು ಅನ್ನೋದೇ ಅಲ್ಲ ಅಂತ ಅರ್ಥ. ಅಲ್ಲ ಅಂದರೆ ದೇವರು. ಸೊ ಅದು ಮೀನಿಂಗು ಅಲ್ಲ ಅಂದರೆ. ಇಲ್ಲಿ ಮೊದಲು ಒಂದು ಕಾಲದಲ್ಲಿ ತಾಯ್ಲೂರಲ್ಲಿ ಸಮಸ್ಯೆಗಳಿತ್ತು, ಹಾಸ್ಪಿಟ್ಲು, ಔಟ್ ಪೋಸ್ಟು ಇದೆಲ್ಲ ಎಲ್ಲ ಸರಿ ಹೋಯ್ತು. ಈಗ ನೋಡಿ ಪೊಲೀಸ್ ಸ್ಟೇಷನ್ ಬೋರ್ಡ್ ನೋಡಿ ಖುಷಿ ಆಯಿತು. ಅವಾಗ ಬೋರ್ಡು ಇರಲಿಲ್ಲ, ಕೇಳೋರು ಇರಲಿಲ್ಲ, ಅದು ಮಾಡಿದ್ವಿ. ಆಮೇಲೆ ಹಾಸ್ಪಿಟಲ್ ಪ್ರಾಬ್ಲಮ್ ಇತ್ತು, ಡಾಕ್ಟರ್ ಇರ್ತಾ ಇರಲಿಲ್ಲ, ಅದು ವ್ಯವಸ್ಥೆ ಆಯಿತು. ಈ ಕಡೆ ಸ್ಕೂಲ್ಗಳು ಕೆಲವು ರಿಪೇರಿಗಳಾಗಿಲ್ಲ ಸರಿ ಇಲ್ಲ, ಅದು ಮಾಡಿಸಿದಾಯ್ತು. ಒಂದೇ ಒಂದಂದ್ರೆ ನಾನು ಮಾತು ಕೊಟ್ಟಿದ್ದು ಒಂದು ಸ್ಟೇಡಿಯಂ ಮಾಡ್ತೀನಿ ಅಂತ ಹೇಳಿದ್ದೆ, ಅದು ಆಗಿಲ್ಲ. ನಾನು ಇಲ್ಲಿಲ್ಲ ಅಂದ್ರೂ ಬೇರೆ ರೀತಿಯಲ್ಲಿ ನಾನು ಸ್ಟೇಡಿಯಂ ವ್ಯವಸ್ಥೆ ಮಾಡ್ತೀನಿ. ಆ ಸ್ಟೇಡಿಯಂ ಮಾಡೋಣ, ಇಲ್ಲಿ ಪಕ್ಕದಲ್ಲಿ ಆ ಜಾಗ ಇದೆಲ್ಲ ಮಾಡೋಣ.
ನೆಕ್ಸ್ಟ್ MLA ಆಗ್ತಾರೆ, ಗ್ಯಾರಂಟಿ.
ಆಮೇಲೆ ನಮ್ಮ ಚರಣ್, ತೋಯದ್ದು, ನಮ್ಮ ರಮೇಶ್ ಕಾಣಿಸ್ತಾ ಇಲ್ಲ, ಸ್ಕೂಲು ಇವರು ಮೇಷ್ಟ್ರು. ನಮ್ಮ ಮುಖ್ಯವಾಗಿ ನಮ್ಮ ತಾಲೂಕ್ ಪಂಚಾಯತ್ ಅಧ್ಯಕ್ಷರಾದಂತ ಶ್ರೀನಿವಾಸ್ ಅವರು, ಅವ್ರು ನೀವು ಮರೆಯಂಗಿಲ್ಲ ನೋಡಿ. ಆ ಕಡೆ ಬರ್ತಾ ಏನ್ ಐ ಮಾಸ್ ಕೆಲವರು ಒಂದು ಎರಡು, ನಿಮ್ಮಲ್ಲಿ ಎಷ್ಟು ಐದಾರು. ಅದಕ್ಕೆ ಕಾರಣ ಯಾರು? ಇವರು. ನನ್ಗೆ ಹೇಳಿ ಹೇಳಿ ಮಾಡಿಸಿ ಸರ್, ನಮ್ಮೂರು ನಮ್ಮೂರು ಅಂತ ಮಾಡಿಸಿದ್ರು. ಮರೆಯಂಗಿಲ್ಲ ನೀವು ಶ್ರೀನಿವಾಸನ. ನೆಕ್ಸ್ಟ್
ಮರಿಬಾರ್ದು ಸರ್.
ನಾವೊಂಥರ ಕಿಲಾಡಿ ಜೋಡಿ ಇದ್ದಂಗೆ. ಅವರಲ್ಲಿ ಕೆಟ್ಟ ಗುಣ ಇಲ್ಲ, ಏನಿಲ್ಲ, ಒಳ್ಳೆ ಸ್ವಭಾವದವರು. ಯಾವತ್ತೂ ನನ್ನ ನೆನ್ಸ್ಕೊಂತಾರೆ ಅವರು, ನೀವು ಇರ್ಬೇಕು ಸರ್ ಏನೋ ಅಂತ. ಒಂಥರ ಫ್ಯಾಮಿಲಿ ಫ್ರೆಂಡ್ಸ್ ಆಗ್ಬಿಟ್ಟಿದೀವಿ ನಾವು. ಆಮೇಲೆ ನಿಮ್ಮೂರಿಗೆ ಬಂದಾಗೆಲ್ಲ ಅಷ್ಟೇ, ಏನೋ ಬಡಬಗ್ಗರಿಗೆ ಸಹಾಯ ಮಾಡೋದು, ಕಾರ್ಯಕ್ರಮಗಳಿಗೆ ದುಡ್ಡು ಕೊಡೋದು ಎಲ್ಲನೂ ಮಾಡ್ತಾರೆ ಅವರು. ಯಾರಿಗೆ ಆ ಥರ ದೊಡ್ಡ ಮನ್ಸಿದೆ ಹೇಳಿ? ನಿಮ್ಗೆ ಮುಂದೇನೂ ಅಷ್ಟೇನೆ, ಇಲ್ಲೇನಾದ್ರು ಅನುಕೂಲ ಅದು ಇದು ನನ್ನಿಂದ ಆಗ್ಬೇಕಾದ್ರೆ ನನ್ನ ಸಹಾಯ ಅಂತ ನಿಮ್ಗೆ ಇದ್ದೇ ಇದೆ. ಅವತ್ತಿಂದನೂ ನಾನು ಯಾವುದೇ URUS ಕಾರ್ಯಕ್ರಮಕ್ಕೂ ನಾನು ನೀವು ಹೇಳಿದ್ದೆ ನಾನು ಮಾಡ್ಕೊಂಡ್ ಬಂದಿದ್ದೀನಿ. ಈಗಲೂ ಅಷ್ಟೇ ನೋಡಿ, ನನ್ನ ಫ್ಲೆಕ್ಸ್ ಎಲ್ಲ ಹಾಕಿದ್ರೆ ಬಹಳ ಸಂತೋಷ ಅಲ್ವಾ? ಒಟ್ಟು 5 ವರ್ಷ ನಾನು ಹೆಂಗ್ ಕಳೆದ ಕಾಲ ಅಂತ ಗೊತ್ತಿಲ್ಲ.
ಪರ್ಮಿಷನ್ ಇಲ್ಲ.
ಇಲ್ಲ, ಪರವಾಗಿಲ್ಲ ಹಾಕಿ. ನಮ್ದು ಹಾಕಿದ್ರೆ ಯಾರೇನು ಇದು ಮಾಡಲ್ಲ ಅಲ್ವಾ? ನಾವ್ ಯಾರಿಗೇನು ತೊಂದರೆ ಮಾಡಿಲ್ಲ, ಮೋಸ ಮಾಡಿಲ್ಲ, ಕೆಲಸ ಮಾಡಿದೀವಿ. ಅದರಿಂದ ಜನ ನಮ್ಮನ್ನ ಈ ತರ ಮೆಚ್ಕೊಂಡಿದ್ದಾರೆ. ಬಹಳ ಸಂತೋಷ, ನಿಮ್ಮನ್ನ ಕರೆದಿದ್ದೀರಾ.
ನಾನು ನಿನ್ನೆ ರಾತ್ರಿ ಮಿಡ್ ನೈಟ್ ಅಲ್ಲಿ ಬಂದಿದ್ದು ಬೆಳಗಾವಿಯಿಂದ. ನಿದ್ರೆ ಇಲ್ಲ, ಆದರೂ ಎದ್ದು ರೆಸ್ಟ್ ಗಿಸ್ಟ್ ಏನಿಲ್ಲ ಬಂದೆ. ಬೇರೆಯವರಾದ್ರೆ ಮಲಗೋರು ಏನೋ ಗೊತ್ತಿಲ್ಲ, ನಾನು ಬರ್ಲೇಬೇಕು ಅಂದ್ಬಿಟ್ಟು ನಾವಿಬ್ಬರು ಮಾತಾಡ್ಕೊಂಡು ಒಟ್ಟಿಗೆ ಬಂದ್ವಿ. ನಮ್ಮ ಜೊತೆಯಲ್ಲಿ ಅನೇಕ ಮುಖಂಡರುಗಳು ಬಂದಿದ್ದಾರೆ. ನಮ್ಮ ತಾಯಲೂರು ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರಿಗೂ, ಎಲ್ಲ ನಮ್ಮ ಮುಸ್ಲಿಂ ಬಾಂಧವರಿಗೂ, ಎಲ್ಲ ಸ್ನೇಹಿತರಿಗೂ, ಎಲ್ಲರಿಗೂ ನಾನು ಒಳ್ಳೇದಾಗ್ಲಿ ಅಂತ ಅಭಿನಂದನೆ ಹೇಳ್ತಾ, ಇದು ಯಶಸ್ವಿ ಕಾರ್ಯಕ್ರಮ, 3 ದಿವಸ ಕಾರ್ಯಕ್ರಮ ಏನಿದೆ 24ರವರೆಗೂ ಅದು ಯಶಸ್ವಿ ಆಗಬೇಕು, ಚೆನ್ನಾಗಿ ಆಗೇ ಆಗುತ್ತೆ, don't worry, ಅದ್ರಲ್ಲಿ ಅನುಮಾನ ಇಲ್ಲ ಅಂತ ಹೇಳ್ತಾ ನಾನು ಕರೆಸಿ ಇಷ್ಟೊಂದು ರೆಸ್ಪೆಕ್ಟ್ ಕೊಟ್ಟು, ನೀವು ಮರ್ಯಾದೆ ಕೊಟ್ಟು ಅಲ್ಲಿಂದ ತಂದು ಬ್ಯಾಂಡ್ ಸೆಟ್ ಬಳ್ಳಾರಿ ಇದೆ ಇದು ನನಗೆ ಹೇಳಿದ್ರು ತೊಳೆಯೋದು ಸರ್, ಬಳ್ಳಾರಿಯಿಂದ ಬ್ಯಾಂಡ್ ಸೆಟ್ ನೀವು ಬರ್ಲೇಬೇಕು, ಅಲ್ಲಿಂದ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಂದ ಪ್ರೊಸೆಷನ್ ಅಂದ್ರು, ಸಖತ್ತಾಗಿ ಹೊಡಿತಾರೆ ಅವರು.
ಹೌದು ಸರ್, ಬಳ್ಳಾರಿ. ಬಳ್ಳಾರಿ.
ನಮ್ಗೊಂಥರ ಕುಣಿಯೋಣ ಅನ್ಸುತ್ತೆ ಅದ್ ನೋಡಿದ್ರೆ.
ಪಾಪ ಅವ್ರು ನಿಂತ್ಕೊಂಡು ಚೆನ್ನಾಗಿ ಹೊಡಿತಾರೆ, ನಿಂತ್ಕೊಂಡು ನೋಡ್ಬೇಕು
ಅಂದ್ರ ನೀವು ನಾವು ಹೋದ್ಮೇಲೆ ನೀವು ಡ್ಯಾನ್ಸ್ ಗಿನ್ಸ್ ಏನ್ ಬೇಕಾದ್ರೂ ಮಾಡಿ, ಪರವಾಗಿಲ್ಲ, ಸಂತೋಷ. ಇಂಥ ಟೈಮಲ್ಲಿ ಸಂತೋಷ ಪಡ್ಬೇಕು, ಖುಷಿಯಾಗಿರ್ಬೇಕು. ದೇವ್ರು ಅದೇ ಹೇಳೋದು, ಖುಷಿಯಾಗಿರಿ, ಸಂತೋಷವಾಗಿರಿ, ಒಳ್ಳೇದ್ ಮಾಡಿ, ಒಳ್ಳೆ ಕೆಲಸ ಮಾಡಿ ಅಂತ.
ಸರ್, ಪ್ರತ್ಯಕ್ಷವಾಗಿ ಇವತ್ತು ತಮಗೆ ತಾಲೂಕು ಅಧಿಕಾರ ಇಲ್ಲದಿರ್ಬೋದು, ತಮ್ಮ ಒಂದು ಅಭಿವೃದ್ಧಿ ಕೆಲಸಗಳಿಂದ ಇವತ್ತು ಅಪಾರವಾದಂತಹ ಸಂಖ್ಯೆ ಅಭಿಮಾನಿಗಳನ್ನ ಹೊಂದಿದ್ದೀರಿ ಈ ಭಾಗದಲ್ಲಿ.
ನೋಡಿ, ನನ್ಗೆ ಗೊತ್ತಿಲ್ಲ ಅದು ಮಾಡಿದ್ದು, ಅದೇ ಅಭಿವೃದ್ಧಿ ಮಾಡೋದ್ರಿಂದ ಇಷ್ಟೊಂದು ಮರ್ಯಾದೆ ಇದೆ ಅನ್ನೋದು ಇವತ್ತೇ ನನ್ಗೆ ಗೊತ್ತಾಗ್ತಾ ಇರೋದು.
ಅದ್ರ ಬಗ್ಗೆ ತಾವೇ ಹೇಳ್ತೀರಿ ಸರ್?
ನನ್ನ ಕೆಲಸ ನಾನು ಮಾಡಿದೆ ಮಾಮೂಲಿ ಅಷ್ಟೇ. ನಾನು ಇಷ್ಟೊಂದು ಜನಮನ್ನಣೆ ಗೌರವ ಸಿಗುತ್ತೆ ಅಂತ ನಾನು ಮಾಡಿಲ್ಲ. ನಾನು ಮೊದಲೇ ಅಧಿಕಾರಿ ಆಗಿದ್ದಾನಲ್ಲ, ನನ್ನ ಕೆಲಸಗಳ ವಿಷಯದಲ್ಲಿ ಗೊತ್ತಿದೆ, ಎಕ್ಸಿಕ್ಯೂಟ್ ಮಾಡೋದು, ಪ್ಲಾನಿಂಗು, ವರ್ಕ್ಸ್, ಕೆಲಸ ಮಾಡಿಸೋ ಅಭಿವೃದ್ಧಿ ಎಲ್ಲ ಹಂಗ್ ಮಾಡ್ಕೊಂಡು ಬಂದೆ. ಈಗ ಪ್ರತಿಯೊಂದು ಊರು ಐಮಾಸ್ ಇದೆಯಾ? ನೋಡಿದ್ರೆ ಹೆಂಗ್ ಕಾಣುತ್ತೆ ಊರುಗಳಲ್ಲಿ. ಆಮೇಲೆ ಕುಡಿಯೋ ನೀರಿನ ಸಮಸ್ಯೆ ಬಹಳ ಇತ್ತು ಮೊದ್ಲು, ಈಗೇನು ಇದೆಯಾ? ಮೊದ್ಲು ಟ್ಯಾಂಕರ್ ಅಲ್ಲಿ ಹೊಡಿತಾ ಇದ್ರೆ ನಾವಿದ್ದಂಗೆ, ನಾವು ಅಧ್ಯಕ್ಷರು ಎಷ್ಟು ಕೆಲಸ ಮಾಡಿದ್ವಿ ಇವಾಗ. ಈಗ ನೋಡಿ ಅದೊಂದು ಸಮಸ್ಯೆ ಇಲ್ಲ, ಬಗೆಯೋದಿಲ್ಲ. ಅಂತರ್ಜಲ ವೃದ್ಧಿ ಆಗಿದೆ, ಚೆನ್ನಾಗಿದೆ. ನಿಮ್ಗೇನು ಬಸ್ ಓಡಾಟ ಏನು ಇಲ್ಲೇ ಹೋದ್ರೆ ಈ ಕಡೆ ವಿಕೋಟ ನಿಮ್ಗೆಲ್ಲ ಹತ್ರ ಅಲ್ಲ, ಇದೆಲ್ಲ ಆಂಧ್ರ ಬಾರ್ಡ್ರು ಚೆನ್ನಾಗಿದೆ. ಅಂದ್ರೆ ತಾಯಲೂರು ದೊಡ್ಡದು ಇದ್ಬಿಟ್ರೆ ನಮ್ಮ ನಂಗ್ಲಿ, ಆಮೇಲೆ ತಾಯಲೂರು, ಇವೇ ದೊಡ್ಡದಾಗಿರೋ ಊರುಗಳು ಅಲ್ವಾ? ಸೊ ನೀವೆಲ್ಲ ಒಂದಾಗಿ ಊರಿನ ಅಭಿವೃದ್ಧಿಗೆ ಶ್ರಮ ಮಾಡಿ. ಈ ಕಡೆ ಸ್ವಲ್ಪ ಕ್ಲೀನ್ ಇರಲಿಲ್ಲ, ಈ ಕಾಲೋನಿ ಕಡೆ ಎಲ್ಲ ಸ್ವಲ್ಪ ಕ್ಲೀನ್ಲಿನೆಸ್ಗೆ ಚರಣ್ ನೀವೆಲ್ಲ ತೊಯ್ಯೋದೆಲ್ಲ ಸೇರ್ಕೊಂಡು ನೀವು ಆ ಕ್ಲೀನ್ ಮಾಡಿ ಕಾಲೋನಿ ಕಡೆ ಎಲ್ಲಾನು, ಕರೆಕ್ಟ್ ತಾನೆ? ಅದು ಕಂಪ್ಲೇಂಟ್ ಬಹಳ ಇತ್ತು.
Correct sir.
Padmamma ಅನ್ನೋರು ಚೇರ್ಮನ್ ಇದ್ರಲ್ಲ, ಅವೆಲ್ಲ ಹೇಳಿ ಮಾಡಿಸ್ತಾ ಇದ್ದೆ. ಹೀಗಾಗಿ ನೀವೆಲ್ಲ ಸೇರ್ಕೊಂಡು ಮಾಡಿ ನಿಮ್ ಪಂಚಾಯತಿನ ಅಲ್ಲಿ ಅಸ್ತಿತ್ವ ತರಬೇಕು, ಚೇರ್ಮನ್ ಮಾಡ್ಬೇಕಂತ ನಾವು ಎಷ್ಟು ಹೋರಾಟ ಗೊತ್ತಲ್ಲ ತೊಯ್ಯೋದು, ನಾವು ಎಷ್ಟು ಕಷ್ಟಪಟ್ವಿ.
ಹೌದು ಸರ್.
ಈಗ ನಮ್ಮ ಪಂಚಾಯತಿ ನಮ್ಮ ಚೇರ್ಮನ್ ಎಲ್ಲ ನಮ್ಮ ಕಡೆ ಇದ್ದೀರಾ, ಶೋಭಮ್ಮ ಕರೆಕ್ಟ್ ಮಾಡಿದೀರಾ.
ಚೇರ್ಮನ್.
ಸೊ ಮುಂದೆ ಇದೇ ತರ ಎಲ್ಲ ಒಗ್ಗಟ್ಟಾಗಿ ಹೋಗಿ ಊರಿನ ಅಭಿವೃದ್ಧಿ ಆಗ್ಲಿ ಅಂತ ಹೇಳ್ತಾ ದೇವರಲ್ಲಿ ಪ್ರಾರ್ಥಿಸಿ ನಾನು ಮಾತು ಮುಗಿಸ್ತೇನೆ.
ಒಂದೇ
ಹೇಳು.
ಎಲ್ಲೋ ಒಂದ್ ಕಡೆ ಈ ಭಾಗದ ಜನ ಹೇಳ್ತಾರೆ, ತಮ್ಮ ಒಂದು ಅಭಿವೃದ್ಧಿ ಕೆಲಸದಲ್ಲಿ ನಮ್ಮ ಈ ಭಾಗದ ಮುಖಂಡರಾದಂತಹ ತಾಲೂಕು ಪಂಚಾಯತ್ ಅಧ್ಯಕ್ಷ ಎ.ವಿ. ಶ್ರೀನಿವಾಸ್ ಅವರು ಜೋಡೆತ್ತುಗಳಾಗಿ ಅಭಿವೃದ್ಧಿ ಮಾಡಿದ್ದಾರೆ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ತಾವೇನು?
ನಾನು ಆಗ್ಲೇ ಹೇಳ್ಬಿಟ್ಟು, ಜೋಡೆತ್ತುಗಳು ನಾವು ಅಭಿವೃದ್ಧಿ, ನಾವು ಕೈ ಜೋಡಿಸಿ ಒಬ್ರಿಗೊಬ್ರು ಪರಸ್ಪರ ಮಾತಾಡ್ಕೊಂಡು, ಯಾಕಂದ್ರೆ ತಾಲೂಕ್ ಪಂಚಾಯತ್ ಅಧ್ಯಕ್ಷನ ಸಿಸಿ ಅಲ್ಲ, ಅನುದಾನ ಎಲ್ಲ ಅವ್ರಿಗೆ ಬರ್ತದೆ. ಸೊ ಹಿಂಗ್ ಮಾಡಿ ಅಂತ ಹೇಳೋದು ನಾವು, ಮಾಡಿಸೋದು ಅವರು. ಆ ಥರ ಅವರು ಬಹಳ ಇನ್ವಾಲ್ವ್ ಆಗಿ ಕೆಲಸ ಕಾರ್ಯಗಳಲ್ಲಿ ಎಲ್ಲಾರು ಸಮಾನವಾಗಿ, ಅಂದ್ರೆ ತಾಯ್ಲೂರು ಸ್ವಲ್ಪ ಜಾಸ್ತಿ ಮಾಡಿದ್ರೆ ಇಲ್ಲ ಅಂತಲ್ಲ, ಯಾಕಂದ್ರೆ ತವರು ಮನೆ ತಾಯ್ಲೂರ್ ಮರೆಯಂಗಿಲ್ಲ ನೀವು. ತಾಯ್ಲೂರ್ ಮಾಡಿದ್ದಾರೆ. ಅದು ನಾನು ಹಿಂದೆ ಬಿದ್ದು ಸಹ ತಾಯಲೂರು ಸುತ್ತಮುತ್ತ ರೋಡ್ಸ್ ಹೆಂಗಿದೆಯಪ್ಪ ನಿಮ್ಗೆ ಅಲ್ವಾ? ಅಲ್ವಾ? ನಮ್ಮ ದೂಲ್ಪಲ್ಲಿ ರೋಡ್ ಮೊದ್ಲು ಹೆಂಗಿತ್ತು, ಈಗ ಹೆಂಗಿದೆ? ಸಿಮೆಂಟ್ ರೋಡ್ ಮಾಡಿಸಿಲ್ವಾ? ಈ ರೋಡು ಚೆನ್ನಾಗಿದೆ, ಎಲ್ಲ ಎಲ್ಲ ಅನುಕೂಲ ಮಾಡಿದ್ದಾರೆ. ಅದಕ್ಕೆ ಮುಖ್ಯ ಕಾರಣ ಅಗರ ರೋಡು ನಮ್ಮ AVS ಅಂತ ಹೇಳ್ತಾ, ನಿಮ್ಗೆಲ್ಲ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ.